See, we already started working on it. ನಾವೆಲ್ಲರೂ ಈಗ ಅದ್ರ ಮೇಲೆ ಸ್ಟ್ಯಾಟಿಸ್ಟಿಕ್ಸ್ನ ಒಂದು ಸ್ವಲ್ಪ ತಗೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಮೊನ್ನೆ ಆ, ನಮ್ಮ ಆ, ಗೃಹ ಸಚಿವರು ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿಗೆ ಫ್ಲೋರ್ ಆಫ್ the house ಕೊಟ್ಟಿದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ನೂರ ನೂರ ತೊಂಬತ್ತಾರು ಜನ ಮಾತ್ರ ನಮಗೆ ರೆಕಾರ್ಡ್ ಬುಕ್ಕಲ್ಲಿ ಇದೆ ಅನ್ನೋ ಅರ್ಥದಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತು ಎಲ್ಲರೂ ಕೂಡ ಈ ಥರದ ನಂಬರ್ಸ್ನ, ಫೇಕ್ ನಂಬರ್ಸ್ನ ಕೊಟ್ಬಿಟ್ಟು ಜನಕ್ಕೆ ಫೂಲ್ ಮಾಡ್ತಕ್ಕಂಥದ್ದನ್ನ ಬಿಡಬೇಕಾಗತ್ತೆ. ಬಿಟ್ಟುಬಿಟ್ಟು ನಿಜವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. Because ಎಲ್ಲೆಲ್ಲಿ ಈ ನುಸುಳುಕೋರರು ಅಥವಾ ಇಲ್ಲಿಗಲ್ ಇಮಿಗ್ರೆಂಟ್ಸು ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಎಸ್ಪೆಷಲಿ ಬೆಂಗಳೂರು, ಮಂಗಳೂರು, ಬೆಳಗಾಂ, ಹುಬ್ಳಿ, ಆ, ವ್ಯ- ವ- ಬೀದರ್, ಆಮೇಲೆ ಇವರೆಲ್ಲರೂ ಇದ್ದಾರೆ. ಲೇಬರ್ಸ್ ಆಗಿ ಬಂದಂಥವ್ರು ಇವತ್ತು they have become voters. And K R Puram ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಮಗೆ ಬಿಲೀವ್ ಮಾಡ್ತಿರೋ ಇಲ್ವೋ, ಈಗಾಗಲೇ ಅವರು ಕಾರ್ಪೊರೇಟರ್ ಆಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. They are the voters. ಅವರಿಷ್ಟು ಅವ್ರದ್ದೇ ಒಂದು ಗ್ಯಾಂಗ್ನ ಮಾಡ್ಕೊಂಡು they are want to enter into politics of Karnataka. ಈ ಥರ ಇಲ್ಲಿಗಲ್ ಇಮಿಗ್ರೆಂಟ್ಸ್ನ ನಾವು ಬರೀ ವೋಟಿಂಗ್ಗೋಸ್ಕರನೇ ನಾವು ಮಾಡ್ತಕ್ಕಂಥದ್ದು ಏನಿದ್ದಾವೆ, ಇವು ಎಲ್ಲವೂ ಕೂಡ ಮುಂದಕ್ಕೆ ಬಹಳ ದೊಡ್ಡ ಕಂಟಕವನ್ನು ಕರ್ನಾಟಕ ರಾಜ್ಯಕ್ಕೆ ಕೊಡ್ತಕ್ಕಂಥ ಸಂದರ್ಭ ಇದ್ದಾವೆ. ತತ್ಕ್ಷಣ ಕರ್ನಾಟಕ ರಾಜ್ಯದಕ್ಕೆ ಎಚ್ಚೆ ಎಚ್ಚೆತ್ತು ಹೇಳ್ಬೇಕು ಮತ್ತು ಕೇಂದ್ರ ಸರ್ಕಾರಕ್ಕೂ ನಾನು ವಿನಂತಿ ಮಾಡ್ಕೊತೀನಿ, ತತ್ಕ್ಷಣ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಹೇಗೆ ಇಂಟರ್ನ್ಯಾಷನಲಿ ಇವತ್ತು ಆ, ರಾ ಒಂದು ಡಿಸಿಷನ್ಸ್ನ ತಗೊಳ್ತಾ ಇದ್ದಾರೆ ಆಯಾ ರಾಷ್ಟ್ರಗಳು, ಡೆವಲಪ್ ರಾಷ್ಟ್ರಗಳು ಇರ್ಬೋದು ಅಥವಾ ಡೆವಲಪಿಂಗ್ ರಾಷ್ಟ್ರಗಳು ಇರ್ಬೋದು, ಇವೆಲ್ಲವೂ ಮಾಡಬೇಕು. ಇಲ್ಲಾಂದರೆ ಮಿಡ್ಲ್ ಈಸ್ಟ್ ಇವತ್ತು ಹೆಂಗೆ ಸಫರ್ ಆಗ್ತಾ ಇದೆ, ಪ್ಯಾಲೆಸ್ಟೀನ್ ಮತ್ತು ಇಸ್ರೇಲ್ ಇದು ಸಫರ್ ಆಗ್ತಾ ಇದೆ. ಮುಂದಿನ ದಿನ ಇವತ್ತು ವೆಸ್ಟ್ ಬೆಂಗಾಲ್ ಅಂಡ್ ಬೆಂಗಾಲೀಸು, ನಮ್ಮ ಅಲ್ಪಸಂಖ್ಯಾತರು ಇರ್ತಕ್ಕಂಥ ಆ ಕಡೆಗೆ ಇರ್ತಕ್ಕಂಥ ಹಿಂದೂಸ್, ಕಿರ ಸಿಖ್ಸ್ ಅಂಡ್ ಬುದ್ಧಿಸ್ಟ್ ಇವತ್ತು ಏನು ಸಫರ್ ಆಗ್ತಾ ಇದ್ದಾರೆ, ಅಥವಾ ಪಾಕಿಸ್ತಾನದಲ್ಲಿ ಹೇಗೆ ಸಫರ್ ಆಗ್ತಾರೆ ಹಿಂದೂಸ್ ಮತ್ತು ಸಿಖ್ಸ್ ಅಂಡ್ ಬುದ್ಧಿಸ್ಟು, ನಾಳೆ ದಿನ ಇಲ್ಲಿರ್ತಕ್ಕಂಥವ್ರು ಬಹುಸಂಖ್ಯಾತರು ಅಂತ ಹೇಳಿ ಅನ್ಕೊಂಡವರು ಕೂಡ ಇವತ್ತು ಇಲ್ಲಿ ಸಫರ್ ಆಗ್ತಕ್ಕಂಥದ್ದು ನಮಗೆ ತಪ್ಪಿದ್ದಲ್ಲ. Because series of bomb bla bomb ಬ್ಲಾಸ್ಟ್ಗಳು ಬಾಂಬೆಲ್ಲಿ ನಡೆದಿದೆ, ಡೆಲ್ಲಿನಲ್ಲಿ ನಡೆದಿದೆ, ಆಗಿನ ಕಾಲದಲ್ಲಿ ಬೆಂಗಳೂರಿನಲ್ಲೂ ಕೂಡ ನಡೆದಿದೆ. ಇವೆಲ್ಲವೂ ಕೂಡ ನಾವು ಕೇರ್ಫುಲ್ ಆಗಿರ್ತಕ್ಕಂಥ ಕ್ಷಣಗಳು ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಇವತ್ತು throughout the world this is an big big issue. So few of the countries, especially Japan, New Zealand and ಇಲ್ಲಿರ್ತಕ್ಕಂಥ ನಮ್ಮ ಭೂತಾನ್ ಅಂತ ಅವ್ರು ಅಕ್ಕಪಕ್ಕದಲ್ಲಿದ್ದರೂ ಕೂಡ they are so very strict, so very strict. But ನಾವು ಇಷ್ಟು ದೊಡ್ಡ ಕಂಟ್ರಿ ಆಗಿ ಇತ್ಕೊಂಡು they we are left our self loose. ಹಾಗಾಗಿ ಶ್ರೀಲಂಕಾನ ನಾವು ಭಾಳ ಫ್ರೆಂಡ್ಲಿಯಾಗಿ ಇಟ್ಕೊಂಡಿದ್ದೀವಿ. ಬಟ್ ಶ್ರೀಲಂಕಾದಿಂದ ಬರ್ತಕ್ಕಂಥವ್ರು ಏನೇನಿದ್ದಾರೆ, ರೂಟ್ ಮಾಡ್ಕೊಂಡವ್ರು ಏನಿದ್ದಾರೆ, ಮಯನ್ಮಾರ್ ಜೊತೆಗೆ ಮಾಡ್ಕೊಂಡಿರ್ತಕ್ಕಂಥ ರೂಟ್ಸ್ ಏನಿದೆ, ಇಲ್ಲಿಗಲ್ ಟ್ರೇಡಿಂಗ್ ಏನಿದೆ ಮತ್ತು ಇಲ್ಲಿಗಲ್ ಆಕ್ಟಿವಿಟೀಸ್ ಏನಿದೆ, ಡ್ರಗ್ ಮಾಫಿಯಾದ ಏನಿದೆ, ಇದೆಲ್ಲದನ್ನೂ ಕೂಡ ನಾವು ಸೀರಿಯಸ್ ಆಗಿ ಇದಿಷ್ಟು ಕೂಡ ನಮ್ಮ ಟೀಮ್ನಲ್ಲಿ ಚರ್ಚೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದರೆ ಕರ್ನಾಟಕದಲ್ಲಿ ವೋಟಿಂಗಿಗೋಸ್ಕರನೇ ಈಗಿನ ಕಾಂಗ್ರೆಸ್ ಸರ್ಕಾರ ಇಲ್ಲಿಗಲ್ ಎಮಿಗ್ರೆಂಟ್ಸ್ನ ತನ್ನ ಇಚ್ಛಾನುಸಾರ ಅವರಿಗೆ ಡಾಕ್ಯುಮೆಂಟ್ಸ್ನ ಮಾಡ್ತಕ್ಕಂಥದ್ದನ್ನ ಇದನ್ನು ಮಾಡ್ತಕ್ಕಂಥದ್ದು ಏನಿದ್ದಾವೆ ಇದನ್ನು ತತ್ಕ್ಷಣ ನಿಲ್ಲಿಸಬೇಕು ಮತ್ತು ಅವರ ಅಗೇನ್ಸ್ಟ್ ಆ್ಯಕ್ಷನ್ಸ್ನ ತಗೋಬೇಕು. ಯಾರ್ಯಾರಿದ್ದಾರೋ ಅವ್ರನ್ನ ಇಲ್ಲಿಂದ ಡಿಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಯು ಎಸ್ ಎ ಒಂದು ಮಾದರಿ ಅದನ್ನು ತೋರಿಸ್ಕೊಟ್ಟು ರಿಪೋರ್ಟ್ ಮಾಡ್ತೀವಿ ಅಂತ, ಅದು ಅಮಾನವೀಯವಾಗಿದ್ರು ಕೂಡ ಅವ್ರ ದೇಶವನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ.
ಸಿ ಇವತ್ತು ಮೊನ್ನೆ ಏನು ಡಿಪೋರ್ಟ್ ಮಾಡಿದ್ದಾರೆ ಇಂಡಿಯನ್ಸ್ನ, ಪ್ರಧಾನಮಂತ್ರಿಗಳು ಕೂಡ ಹೇಳಿದ್ದಾರೆ, ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. If there are some legal ಆಗಿರ್ತಕ್ಕಂಥವ್ರು ಯಾರಿದ್ದಾರೆ will protect them, but illegal ಆಗಿರ್ತಕ್ಕಂಥವ್ರಿಗೆ legalisation ಮಾಡೋದು ಹೇಗೆ ಅವ್ರನ್ನ ಮಾಡ್ತಕ್ಕಂಥದ್ದು. ಇಲ್ಲಾಂದರೆ ಟುಡೇ ನಿಮಗೆ ಖಾಲಿಸ್ತಾನದ ವಿಚಾರವಾಗಿ ಇವತ್ತು ಕ್ಯಾನಡಾ how ಇಚ್ ಎಷ್ಟು ಸಫರ್ ಆಗ್ತಾ ಇದೆ ಪೊಲಿಟಿಕಲಿ ಅನ್ನೋದನ್ನ ಕಣ್ಣು ಮುಂದೆ ಇದೆ. ಮತ್ತು ಕ್ಯಾನಡಾದಿಂದ ನಮಗೆ ಕರ್ನಾ ಇದು ಇಂಡಿಯಾಕ್ಕೆ ಎಷ್ಟು ಸಫರ್ ಆಗ್ತಾ ಇದೆ ಅನ್ನೋದು ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಈ ಥರ ಒಂದು ಸ್ವಲ್ಪ ವಿಷನ್ಸ್ನ ಇಟ್ಕೊಂಡು I think we need to political activities, this is an running issue. ನಮ್ಮ ನಮ್ಮ ಡಿಮ್ಯಾಂಡ್ಸ್ ಇರ್ತವೆ, ನಮ್ಮ ನಮ್ಮ ಇದಿರ್ತವೆ, that is an different channel. But ನಮ್ಮ ಟೀಮ್ ಇವತ್ತು ಕೂತ್ಕೊಂಡಿರ್ತಕ್ಕಂಥದ್ದು in the interest of the people of Karnataka, ನಮ್ಮ ರಾಜ್ಯದ ಜನತೆಯ ಬಗ್ಗೆ ಹತ್ತಾರು ವಿಚಾರಗಳು, ನಮ್ಮ ಎಕನಾಮಿಕ್ಸ್ ಇರ್ಬೋದು ಅಥವಾ ನಮ್ಮ ರಕ್ಷಣೆ ಇರ್ಬೋದು, ಅದು ಕೇಂದ್ರ ಸರ್ಕಾರಕ್ಕೆ ರಿಲೇಟೆಡ್ ಮತ್ತು ರಾಜ್ಯ ಸರ್ಕಾರಕ್ಕೆ ರಿಲೇಟೆಡ್ ಇರ್ಬೋದು. ಯಾಕಂದರೆ Waqf was an very very big eye opener for us. ನಮಗೆ ದೊಡ್ಡ ದೂರದೃಷ್ಟಿಯನ್ನು ತೋರಿಸಿದೆ ಮತ್ತು ಸಮಸ್ಯೆಗಳನ್ನು ಹೇಗೆ ನೈಜವಾಗಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡತಕ್ಕಂಥದ್ದು ಇದ್ದಾವೆ. ಇದಕ್ಕೆ ಮೂಲ ಕಾರಣ ಏನು ಅಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ is an ನಮಗೆ ಬಹಳ ದೊಡ್ಡ ಇದು. ಆಮೇಲೆ ತ್ರಿಬಲ್ ತಲಾಕ್ ವಿಚಾರವಾಗಿ ಬಂದಿರತಕ್ಕಂಥದ್ದು ಇರ್ಬೋದು. ಈ ಥರ ಅನೇಕ ಅನೇಕ ವಿಚಾರಗಳನ್ನು ಕೇಂದ್ರ ಸರ್ಕಾರ ಏನು ಮಾಡ್ತಾ ಬಂದಿದೆ, ಇವೆಲ್ಲವೂ ಕೂಡ ಮುಂದಿನ ಪೀಳಿಗೆಗೆ ಮತ್ತು ರಾಷ್ಟ್ರಕ್ಕೆ ಇದು ಸುಭದ್ರವಾಗಿರ್ತಕ್ಕಂಥ ಕಾನೂನುಗಳನ್ನು ಮತ್ತು ಭದ್ರವಾಗಿರ್ತಕ್ಕಂಥ ರಾಷ್ಟ್ರವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಇಚ್ಛೆಯಿಂದ ಈ ಕಮಿಟಿಗಳು, ನಮ್ಮ ಕಮಿಟಿ ಇಷ್ಟೆಲ್ಲ ಚರ್ಚೆ ಮಾಡ್ಕೊಂಡಿದ್ವಿ.
ರಾಜ್ಯದ ವಿದ್ಯಮಾನಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ ಅಂತ ಅಂದ್ರೆ ಸರ್, ಕೇಂದ್ರದ ನಾಯಕರು ಏನ್ ನಿರೀಕ್ಷೆ ಮಾಡ್ಬೋದು ಅಂತ ನೀವು ನಿರೀಕ್ಷೆ ಮಾಡಿದ್ರಿ ಸರ್?
ಹಾಂ
ಏನ್ ತೀರ್ಮಾನ ಮಾಡ್ಬೋದು ಅಂತ?
ಸಿ ಒಂದು ಸಿ ಒಂದಂತೂ ವೆರಿ ಕ್ಲಿಯರ್, ನಾವು ಯಾವುದೇ ಕಾರಣಕ್ಕೂ ನಾವು ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ನಾವು ಯಾರೂ ಹಿಂದೆ ಸರಿದಿಲ್ಲ. ನಿನ್ನೆ ಫ್ಯೂ ಆಫ್ the media ಫ್ರೆಂಡ್ಸ್ನವರು ಮತ್ತು ಪ್ರೆಸ್ ಮೀಡಿಯಾದವರು ಹಾಕೊಂಡಿದ್ದಾರೆ, ಇಲ್ಲ ರಾಷ್ಟ್ರಾಧ್ಯ ರಾಜ್ಯಾಧ್ಯಕ್ಷರ ಚುನಾವಣೆಗೆ ನಾವೆಲ್ಲರೂ ಹಿಂದೆ ಸರಿದಿದ್ದೀವಿ. We have given our reports to the ನಮ್ಮ ಕೇಂದ್ರದ ವರಿಷ್ಠರಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದೀವಿ. And we stand on the that line only. I don't know how the ಹೇಗೆ ಮಿಸ್ ಮಿಸ್ ಇಂಟರ್ಪ್ರಿಟ್ ಆಗಿದೆಯೋ ನನಗೆ.
ರಾಜ್ಯಾಧ್ಯಕ್ಷ ಚುನಾವಣೆ ಸ್ಪರ್ಧೆ ಆಗುತ್ತೆ.
ಗೊತ್ತಿಲ್ಲ ನನಗೆ. ಬಟ್ ರಾಜ್ಯಾಧ್ಯಕ್ಷರ ಚುನಾವಣೆಗೆ ನಮ್ಮ ಇನ್ಚಾರ್ಜ್ ಆಗಿರ್ತಕ್ಕಂಥ ಶ್ರೀಯುತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರೋರಿದ್ದಾರೆ. ಅವ್ರು ಬರೋ ದಿನನೇ ನಿರ್ಧಾರ ಆಗಿಲ್ಲ ಮತ್ತು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತೂ ಹಾಕ್ಲೇಬೇಕು. Whether we go with an election ಆಗದಾದ್ರೂ ಕೂಡ ನೀವು ನಾಮಿನೇಷನ್ ಪೇಪರ್ ಫೈಲ್ ಮಾಡಬೇಕು. ವಿತೌಟ್ ಎಲೆಕ್ಷನ್ ಅಂದ್ರೂ ಕೂಡ will have to do the internal democracy ಪ್ರಕಾರವಾಗಿ ನಾಮಿನೇಷನ್ ಪೇಪರ್ ಫೈಲ್ ಆಗಲೇಬೇಕು. ಅದಕ್ಕೊಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಲೇಬೇಕು. ಹಾಗಾಗಿ we have not ಅದ್ರ ಬಗ್ಗೆ ನಾವು ನಮ್ಮ ಸಮಿತಿಯಲ್ಲಿ ಚರ್ಚೆನೆ ಮಾಡಿಲ್ಲ. Because ಕೇಂದ್ರದ ವರಿಷ್ಠರು ನಮ್ಮ ಜೊತೆಗೆ ಯಾವುದೇ ತರದ ನಿರ್ಧಾರಗಳನ್ನ ಅಥವಾ ಇದನ್ನ ತಗೊಳ್ತೀವಿ ಅಂದ್ರೆ ನಮ್ಮದು ಇನ್ನೂ ಕೂಡ ಡೆಲ್ಲಿಯಲ್ಲಿ ಸಿ ಎಂ ಆದ್ಮೇಲೆ ಇದನ್ನ ಚರ್ಚೆಗೆ ತಗೊಳ್ತೀವಿ ಅಂತಕ್ಕಂಥ ಮಾತನಾಡಿದ್ದಾರೆ. ಮತ್ತು ನಮ್ಮ ಎಂ ಪಿಸು ಮತ್ತು ನಮ್ಮ ಎಲ್ಲ ಟೀಮ್ಗಳು ಕೂಡ ಯಾರು ಈ ನಿರ್ಧಾರವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಎಂ ಪಿ ಎಸ್ ಅವರು ಎಲ್ಲರೂ ಕೂಡ ಚರ್ಚೆ ಮಾಡಿ, ಕೇಂದ್ರದ ವರಿಷ್ಠರ ಜೊತೆ ಚರ್ಚೆ ಮಾಡಿ, ನಮ್ಮ ರಾಜ್ಯದ ಪಕ್ಷದ ನಾಯಕರುಗಳು ಇದನ್ನು ಚರ್ಚೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಕರ್ನಾಟಕದಲ್ಲಿ ನೂರಕ್ಕೆ ನೂರು ಬದಲಾವಣೆ ಆಗೇ ಆಗುತ್ತೆ ಆಗುತ್ತೆ.